ನಮಸ್ಕಾರ ಸ್ನೇಹಿತರೆ, Bharat quiz kannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ತಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ವಂದನೆಗಳು. ಪ್ರಶ್ನೆ ಒಂದು, ಕರ್ನಾಟಕದಲ್ಲಿ ಜನನ ದರದ ಪ್ರಮಾಣ ಎಷ್ಟು? ಆಪ್ಷನ್ ಎ ಹದಿನೆಂಟು ಪಾಯಿಂಟ್ ಎಂಟು ಪರ್ಸೆಂಟ್, ಆಪ್ಷನ್ ಬಿ ಇಪ್ಪತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಆಪ್ಷನ್ ಸಿ ಹದಿನೈದು ಪಾಯಿಂಟ್ ಎಂಟು ಪರ್ಸೆಂಟ್, ಆಪ್ಷನ್ ಡಿ ಹದಿನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು ಪಾಯಿಂಟ್ ಎಂಟು ಪರ್ಸೆಂಟ್. ಪ್ರಶ್ನೆ ಎರಡು, ಕರ್ನಾಟಕ ರಾಜ್ಯದ ಮರಣದ ಪ್ರಮಾಣ ಎಷ್ಟು? ಆಪ್ಷನ್ ಎ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್, ಆಪ್ಷನ್ ಬಿ ಏಳು ಪಾಯಿಂಟ್ ಒಂದು ಪರ್ಸೆಂಟ್, ಆಪ್ಷನ್ ಸಿ ಏಳು ಪಾಯಿಂಟ್ ಮೂರು ಪರ್ಸೆಂಟ್, ಆಪ್ಷನ್ ಡಿ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಪಾಯಿಂಟ್ ಒಂದು ಪರ್ಸೆಂಟ್. ಪ್ರಶ್ನೆ ಮೂರು, ಕರ್ನಾಟಕ ರಾಜ್ಯದ ಶಿಶು ಮರಣದ ಪ್ರಮಾಣ ಎಷ್ಟು? ಆಪ್ಷನ್ ಎ ಮೂರು ಪಾಯಿಂಟ್ ಐದು ಪರ್ಸೆಂಟ್, ಆಪ್ಷನ್ ಬಿ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್, ಆಪ್ಷನ್ ಸಿ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಆಪ್ಷನ್ ಡಿ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಪಾಯಿಂಟ್ ಐದು ಪರ್ಸೆಂಟ್. ಪ್ರಶ್ನೆ ನಾಲ್ಕು, ಕರ್ನಾಟಕ ರಾಜ್ಯದ ಜಿಲ್ಲಾ ಪಂಚಾಯಿತಿಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತೆಂಟು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಮೂವತ್ತೊಂದು, ಆಪ್ಷನ್ ಡಿ ಮೂವತ್ತೆರಡು.
ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತು. ಪ್ರಶ್ನೆ ಐದು, ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಆರು ಸಾವಿರದ ಹತ್ತೊಂಬತ್ತು, ಆಪ್ಷನ್ ಬಿ ಆರು ಸಾವಿರದ ಇಪ್ಪತ್ತು, ಆಪ್ಷನ್ ಸಿ ಆರು ಸಾವಿರದ ಇಪ್ಪತ್ತೈದು, ಆಪ್ಷನ್ ಡಿ ಆರು ಸಾವಿರದ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಆರು ಸಾವಿರದ ಹತ್ತೊಂಬತ್ತು. ಪ್ರಶ್ನೆ ಆರು, ಕರ್ನಾಟಕ ರಾಜ್ಯ ಮಾನವ ಸಂಪನ್ಮೂಲದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಒಂಬತ್ತನೇ ಸ್ಥಾನ, ಆಪ್ಷನ್ ಬಿ ಎಂಟನೇ ಸ್ಥಾನ, ಆಪ್ಷನ್ ಸಿ ಏಳನೇ ಸ್ಥಾನ, ಆಪ್ಷನ್ ಡಿ ಆರನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟನೇ ಸ್ಥಾನ. ಪ್ರಶ್ನೆ ಏಳು, ಕರ್ನಾಟಕ ರಾಜ್ಯದ ಲಾಂಛನ ಯಾವುದು? ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಂಡಭೇರುಂಡ, ಆಪ್ಷನ್ ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಸಿ ಗಂಡಭೇರುಂಡ. ಪ್ರಶ್ನೆ ಎಂಟು, ಕರ್ನಾಟಕ ರಾಜ್ಯದ ನಾಡಗೀತೆ ಯಾವುದು? Option A Vande Mataram, option B Jana Gana Mana, option C Saare Jahan Se Accha, option D Jai Bharat ಜನನಿಯ ತನುಜಾತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜೈ ಭಾರತ ಜನನಿಯ ತನುಜಾತೆ. ಪ್ರಶ್ನೆ ಒಂಬತ್ತು, ಕರ್ನಾಟಕ ರಾಜ್ಯದ ನೃತ್ಯ ಯಾವುದು? Option A Kuchipudi, option B Yakshagana, option C Bharatanatyam, option D Kathak.
ಸರಿಯಾದ ಉತ್ತರ ಆಪ್ಷನ್ ಬಿ ಯಕ್ಷಗಾನ. ಪ್ರಶ್ನೆ ಹತ್ತು, ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಆಪ್ಷನ್ ಎ ಏಷ್ಯನ್ ಆನೆ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಎ ಏಷ್ಯನ್ ಆನೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.